Hello friends, welcome to my channel Sri World of Fashions. ನಾನು ನಿಮ್ಮ ಫ್ರೆಂಡ್ ಪ್ರಿಯಾ. ಇವತ್ತಿನ ಸೆಕೆಂಡ್ ಕ್ಲಾಸ್ನಲ್ಲಿ ನೀವೆಲ್ಲರೂ Pattern making, ಯಾವುದೇ ನಾವೇನಾದರೂ ಡ್ರೆಸ್ ಡ್ರಾಯಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರದ್ದು basic knowledge must and should ಎಲ್ರಿಗೂ ಗೊತ್ತಿರಬೇಕು. ಹೇಗೆ ಅದನ್ನು ನಾವು ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. Okay, let's get started. ಹೇಗೆ ಅಂದರೆ ಫಸ್ಟು ನೋಡಿ, ಏನೇ ನಾವು ಯಾವುದ್ರದ್ದೇ ಡ್ರಾಯಿಂಗ್ ಮಾಡೋದಾದ್ರೆ, ನಾನಿಲ್ಲಿ ಫಸ್ಟ್ ಸುಮ್ಮನೆ ಹಾಗೆ ತೋರಿಸ್ತೀನಿ ನಿಮಗೆ. ನಮಗೆ ಪ್ಯಾಟರ್ನ್ ಮೇಕಿಂಗ್ನಲ್ಲಿ ಬೇಕಾಗಿರೋ ನಾಲೆಡ್ಜ್ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಡ್ರೆಸ್ಸು ಡ್ರಾಯಿಂಗ್ ನಾವು ಮಾಡ್ತೀವಿ ಕಟ್ ಮಾಡೋಕ್ಕಿಂತ ಮುಂಚೆ ಅಂತ ಹೇಳಿದಾಗ, we should have the thorough knowledge that ಎಲ್ಲೆಲ್ಲಿ ನಮಗೆ ಶೋಲ್ಡರ್ ಲೈನ್ ಎಲ್ಲಿ ಬರುತ್ತೆ, ಚೆಸ್ಟ್ ಲೈನ್ ಎಲ್ಲಿ ಬರುತ್ತೆ, ವೇಸ್ಟ್ ಲೈನ್ ಯಾವುದು, ಅಬ್ಡೊಮೆನ್ ಸೀಟ್ ಲೈನ್ ಯಾವುದು, ಆ್ಯಂಡ್ then bottom line ಯಾವುದು ಅಥವಾ ಬಾಟಮ್ ಫೋಲ್ಡಿಂಗ್ ಲೈನ್ ಯಾವುದು ಅನ್ನೋದು ನಮಗೆ ಗೊತ್ತಿರಬೇಕು. ಓಕೆ, ಸೊ ಆಗ ಆ ನಾಲೆಡ್ಜ್ ಇದ್ದರೆ ಮಾತ್ರ ನಾವು ಫಾರ್ ಎಕ್ಸಾಂಪಲ್ ಶೋಲ್ಡರ್ ಮಾರ್ಕ್ ಮಾಡಿ ಇಲ್ಲಿಂದ ಇಲ್ಲಿಗೆ ಇಷ್ಟು, ಚೆಸ್ಟ್ ಲೈನಲ್ಲಿ 38 ಚೆಸ್ಟ್ ಮೆಷರು ಅದ್ರದ್ದು ಮಾರ್ಕಿಂಗ್ ಮಾಡಿ ಅಂತ ಹೇಳಿದ್ರೆ, ಆರ್ಮ್ ಹೋಲ್ ಕಂಕ್ಳು ಇಷ್ಟಿದೆ ಅದ್ರನ್ನ ಅಳತೆ ಮಾರ್ಕ್ ಮಾಡಬೇಕು ಅಂದರೆ ಹೇಗೆ ಮಾಡ್ತೀರಾ, ಅದು ನಮಗೆ ನಾಲೆಡ್ಜ್ ಬೇಕು, ಹೌದಲ್ವಾ? ಸೊ ಅದನ್ನು ಇವತ್ತು ಡೀಟೇಲ್ ಆಗಿ ಕಲಿಯೋಣ, ಓಕೆನಾ? ಸೊ ರೆಫರೆನ್ಸ್ ಲೈನ್ ಆಗಿ ನಾನೊಂದು ಲೈನ್ ಹಾಕ್ಕೊಳ್ತೀನಿ. So as per the pattern making technical ನಾಲೆಡ್ಜಲ್ಲಿ, so ಈ ಲೈನನ್ನು, this line is consider as center front line ಅಂತ ಹೇಳ್ತೀವಿ. ಇದನ್ನು ನಾವು ಸೆಂಟರ್ ಫ್ರಂಟ್ ಲೈನ್ ಅಂತ ಹೇಳ್ತೀವಿ. ಓಕೆ, ನಾನಿಲ್ಲಿ ಯಾವುದೇ ಥರ ಅಳತೆನ ನಾನು ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಫಾರ್ your basic ಲರ್ನರ್ಸಿಗೆ ಮಾತ್ರ, ಅಂದರೆ ಸುಮ್ಮನೆ ನಿಮ್ಮ ರೆಫರೆನ್ಸಿಗೆ ಅಷ್ಟೇ, ಯಾವ್ಯಾವ ಲೈನ್ ಎಲ್ಲಿ ಬರುತ್ತೆ ಅಂತ ಗೊತ್ತಾಗೋಕ್ಕೋಸ್ಕರ ಮಾತ್ರ ಇದನ್ನು ಇವತ್ತು ಹೇಳ್ತಾ ಇರೋದು. ಇನ್ನು ಅಪ್ಕಮಿಂಗ್ ಕ್ಲಾಸಸ್ನಲ್ಲಿ, ವೀಡಿಯೋಸ್ನಲ್ಲಿ ನಾನು ಅದನ್ನು ಇನ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ಓಕೆನಾ ಫ್ರೆಂಡ್ಸ್? ಸೊ ಒಂದು ಲೈನ್ ನಾವು ಈಗ ಹಾಕ್ಕೊಳ್ತೀವಲ್ವ, ಇದು ನಮ್ಮ ರೆಫರೆನ್ಸ್ ಲೈನು. ಇದನ್ನು ನಾವು ಸೆಂಟರ್ ಫ್ರಂಟ್ ಲೈನ್ ಅಂತ ಕರಿತೀವಿ, ಓಕೆನಾ? ಟಾಪ್ ಮೋಸ್ಟಲ್ಲಿ ಫಸ್ಟ್ ಒಂದು ಲೈನ್ ಬರುತ್ತಲ್ಲ, ಅದು ನಮ್ಮದು ಶೋಲ್ಡರ್ ಲೈನ್. ನಾನಿಲ್ಲಿ ಸುಮ್ಮನೆ ಜಸ್ಟ್ ಹಾಗೆ ಮಾಡ್ತಾಯಿದ್ದೀನಿ. ಓಕೆ, ಇದನ್ನು ನಾವೇನಂತ ಕರಿತೀವಿ? This line is called shoulder line, ಭುಜದ ಲೈನ್ ಅಂತ ಹೇಳಿ. ಇದನ್ನು ನಾವು ಶಾರ್ಟ್ ಕಟ್ಟಾಗಿ ಬರೆಯೋಣ. ಟೆಕ್ನಿಕಲ್ ಟರ್ಮ್ಸ್ನ ನಾನು ಆಮೇಲೆ ಹೇಳ್ಕೊಡ್ತೀನಿ ಬೇಕಾದರೆ, ಬೇಕು ಅಂತ ಹೇಳಿದ್ರೆ. ಓಕೆ, ಇದು ಶೋಲ್ಡರ್ ಲೈನ್. ಓಕೆ, ಯಾಕೆ ಮೇಡಮ್ ಫಸ್ಟೇ ಶೋಲ್ಡರ್ ಲೈನ್ ಹಾಕಿದ್ದೀರಾ ಅಥವಾ ಯಾಕೆ ಫಸ್ಟೇ ಶೋಲ್ಡರ್ ಲೈನ್ ಬರಬೇಕು ಅಂತೇಳಿ ಎಲ್ಲರಿಗೂ ಡೌಟ್ ಬರ್ಬೋದು. ಯಾಕೆ ಅಂತ ಹೇಳಿದ್ರೆ, ನಾವು ಯಾವುದೇ ಡ್ರೆಸ್ನ, ಫಾರ್ ಎಕ್ಸಾಂಪಲ್ ಗಾರ್ಮೆಂಟ್ನ ಹಾಕ್ಕೊಳ್ತೀವಿ, ವೇರ್ ಮಾಡ್ತೀವಿ ಅಂತ ಹೇಳಿದಾಗ, so that is going to rest on our shoulder, ಅಂದರೆ ಅದು ನಮ್ಮ ಶೋಲ್ಡರ್ ಮೇಲೆ ನಿಲ್ಲುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಯಾವುದೇ ಡ್ರೆಸ್ನ ನಾವು ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀವಿ, ಡ್ರಾಫ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಫಸ್ಟ್ ಬರೋ ಲೈನೇ ಶೋಲ್ಡರ್ ಲೈನ್. ಅದಾದಮೇಲೆ ಬರೋ ಲೈನ್ ಯಾವುದಪ್ಪ ಅಂತ ಹೇಳಿದ್ರೆ ನಮ್ಮ ಚೆಸ್ಟ್ ಲೈನ್. ನೀವು ಜಸ್ಟ್ ಅಬ್ಸರ್ವ್ your body, ನಿಮ್ಮ ಬಾಡಿನ ಅಬ್ಸರ್ವ್ ಮಾಡಿ.
ಭುಜ ಆದಮೇಲೆ ನೆಕ್ಸ್ಟ್ ಬರುವಂಥದ್ದು ನಮಗೆ ನಮ್ಮ ಎದೆ ಸುತ್ತಳತೆ. So that we call it as chest line ಅಂತ ಹೇಳ್ತೀವಿ. ಇದನ್ನು ನಾವು ಚೆಸ್ಟ್ ಲೈನ್ ಅಂತ ಹೇಳ್ತೀವಿ. ಏನು ಹೇಳಿ? ಎದೆ ಸುತ್ತಳತೆಯ ಲೈನ್ ಇದು, ಚೆಸ್ಟ್ ಲೈನ್. ಓಕೆ, ನೆಕ್ಸ್ಟ್ ಬರೋದು ನಮ್ಮ ಎದೆ ಸುತ್ತಳತೆ ಭಾಗ ಆದಮೇಲೆ ನಮಗೆ ಬರೋ ಲೈನ್ ಯಾವುದಿರ್ಬೋದು? That is our waist line. Waist ಅಂತ ಹೇಳಿದ್ರೆ ಸೊಂಟ, ಸೊಂಟದ ಸುತ್ತಳತೆ ಏನಿರುತ್ತೆ ಅದನ್ನು ನಾವು ಮಾರ್ಕ್ ಮಾಡ್ತೀವಿ. ಯಾವ ಲೈನಲ್ಲಿ ಅಂತ ಹೇಳಿದ್ರೆ ಚೆಸ್ಟ್ ಲೈನ್ ಆಗಿದ್ದ ನೆಕ್ಸ್ಟ್ ಬರುತ್ತಲ್ಲ the third line, ಇದನ್ನು ನಾವು ವೇಸ್ಟ್ ಲೈನ್ ಅಂತ ಕರಿತೀವಿ. ಓಕೆನಾ? ಇದೇನಿದು ವೇಸ್ಟ್ ಲೈನ್. ಯಾವ ವೇಸ್ಟ್ ಹೇಳಿ? WAIST, not WASTE ಅಲ್ವಾ? ವೇಸ್ಟ್ ಲೈನ್, ವೇಸ್ಟ್ ಅಂದರೆ ಸೊಂಟ. ಓಕೆ, ನೆಕ್ಸ್ಟ್ ಬರೋದು ವೇಸ್ಟ್ ಆದಮೇಲೆ ಅಂದರೆ ಸೊಂಟ ಆದಮೇಲೆ ನಮ್ಮ ಸೀಟ್ ಲೈನ್ ಅಂತ ಹೇಳ್ತೀವಿ. ಸೀಟ್ ಲೈನ್ ಅಂದರೆ ಆಸನದ ಸುತ್ತಳತೆ, ಆಸನದ ಸುತ್ತಳತೆ ಅಂತ ಹೇಳ್ತೀವಿ ಕನ್ನಡದಲ್ಲಿ ಹೇಳೋದಾದರೆ. ಸೊ ಇದು ನಮ್ಮ seat line, seat line. Okay, so ನಾನು ಇವಾಗ ಡ್ರಾಯಿಂಗ್ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇರೋದು ಅಪ್ಪರ್ ಬಾಡಿ ಗಾರ್ಮೆಂಟಿಗೆ friends. Okay, so low waist ಗಾರ್ಮೆಂಟಿಗೆ ಬೇರೆ ಬರುತ್ತೆ ಅಂತ ಹೇಳಿದ್ರೆ we consider the garments in two different ways. ನಾವು ಯಾವುದೇ ಡ್ರೆಸ್ನ ಅಥವಾ ಯಾವುದೇ ಗಾರ್ಮೆಂಟ್ನ ಕನ್ಸಿಡರ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅದನ್ನು ಕ್ಯಾಟಗರೈಸ್ ಹೇಗೆ ಮಾಡ್ತೀವಿ ಅಂದರೆ upper body garment and low waist garment ಅಂಥೇಳಿ. ಸೊ ನಾವು ಅಪ್ಪರ್ ಬಾಡಿ ಅಂದರೆ ಮೇಲೆ ಹಾಕ್ಕೊಳ್ತೀವಲ್ಲ ಆ ಡ್ರೆಸ್ನ ಅಪ್ಪರ್ ಬಾಡಿ ಗಾರ್ಮೆಂಟ್ಸ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ಡ್ರಾಯಿಂಗ್ ಲೈನ್ಸ್ಗಳೇ ಬೇರೆ ಬರುತ್ತೆ. ಓಕೆನಾ? ಸೊ ಇಲ್ಲಿ ನಾವು ಮಾರ್ಕ್ ಮಾಡ್ತಾ ಇರೋದು ಇವಾಗ upper body garments. Low waist garment ಅಂತ ಹೇಳಿದ್ರೆ ಲೈಕ್ ಫಾರ್ ಎಕ್ಸಾಂಪಲ್ ನಮ್ಮ ಶಾರ್ಟ್ಸ್ ಆಗಿರ್ಬೋದು, bermuda pants, different types of pants, lehenga, petticoats, ಅದನ್ನೆಲ್ಲ ಏನಂತ ಹೇಳ್ತೀವಿ ನಾವು? We considered it as low waist garment. ಅದಕ್ಕೆ ಬರೋ ಲೈನ್ಸ್ಗಳೇ ಬೇರೆ, ಡ್ರಾಯಿಂಗ್ ಲೈನ್ಸ್ ಏನು ಮಾಡ್ತೀವಲ್ಲ ಅದು ಬೇರೆ. ಓಕೆನಾ? ಅದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಓಕೆ, ಇದರಲ್ಲಿ ಇವಾಗ ನೆಕ್ಸ್ಟ್ ಲಾಸ್ಟ್ ಲೈನ್ ಯಾವುದಪ್ಪ ಅಂತ ಹೇಳಿದ್ರೆ this is called as bottom folding line. ಏನು ಹೇಳಿ? This is called bottom line or bottom folding line. ನಾನು ಶಾರ್ಟಲ್ಲಿ ಬರೀತೇನೆ ಅದನ್ನು ಬಾಟಮ್ ಲೈನ್ ಅಂದರೆ ನಾವು ನಮ್ಮ ಡ್ರೆಸ್ಸಿನ ಕೊನೆಯದು ಬಾಟಮಲ್ಲಿ ಇರುತ್ತಲ್ಲ, ನಾವು ಅದನ್ನು ಮಡಚಿ ಹೊಲಿಲಿಕ್ಕೆ ಇರ್ತೀವಲ್ಲ ಆ ಲೈನನ್ನು ಇದನ್ನು ನಾವು ಬಾಟಮ್ ಫೋಲ್ಡಿಂಗ್ ಲೈನ್ ಅಂತ ಹೇಳ್ತೀವಿ. ಸೊ ಮೊದಲನೇದು ಏನು ಮಾಡಿದ್ವಿ ನಾವು? This is called shoulder line, chest line, waist line, ಸೊಂಟದ ಸುತ್ತಳತೆಯ ಲೈನು, ಸೀಟ್ ಲೈನ್ ಆಸನದ ಸುತ್ತಳತೆಯ ಲೈನು, ಇದು ಬಾಟಮ್ ಲೈನ್. ಓಕೆ, ಸೊ ಇದೆಲ್ಲ ಇವಾಗ ಏನೇನು ಪಾಯಿಂಟ್ಸ್ ಬಂದಿದೆಯಲ್ಲ ನಾವು ಅದನ್ನೆಲ್ಲ ಕನೆಕ್ಟ್ ಮಾಡ್ಕೊಳ್ತೀನಿ ನಾನು.
ಇದೇನಪ್ಪ ಇವ್ರ ಪಾಡಿಗೆ ಇವ್ರು ಮಾರ್ಕ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಫೀಲ್ ಮಾಡ್ಕೋಬೇಡಿ. ಇದು just for to learn way, ಎಲ್ಲೆಲ್ಲಿ ಯಾವ ಲೈನ್ಸ್ ಬರುತ್ತೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಇದ್ರ ಬಗ್ಗೆ ನಾನು ಇನ್ ಡೀಟೇಲಾಗಿ ನಿಮಗೆ ಅರ್ಥ ಆಗೋಗೆ ಹೇಳ್ಕೊಡ್ತೀನಿ ನೆಕ್ಸ್ಟ್ ಕ್ಲಾಸಲ್ಲಿ, ಓಕೆನಾ? ಸೊ ನೋಡಿ, ಇದು ಒಂದು ಡ್ರೆಸ್ಸಿಂದ ಒಂದು ರಫ್ ಡ್ರಾಯಿಂಗ್ ಥರ ಕಾಣಿಸ್ತಿದೆ ಅಲ್ವಾ? ಸೊ ಈಗ ಇಲ್ಲಿ ನೋಡಿ, ಈ ಲೈನ್ ಕಾಣುತ್ತಲ್ಲ, this is called has, ಇದನ್ನ ಏನಂತ ಅಂದ್ಕೊಳ್ತೀರಾ ನೋಡೋಣ. Any guess friends? So ಇದನ್ನು ನಾವು ಆರ್ಮ್ ಹೋಲ್ ಲೈನ್ ಅಂತ ಹೇಳ್ತೀವಿ, ಅಂದರೆ ಕಂಕಳಿನ ಲೈನು. ಇದೇನಿದು? Arm hole line. Okay, this is called arm hole line. ಕಂಕಳು ಅಂತ ಹೇಳ್ತೀವಲ್ಲ ಕನ್ನಡದಲ್ಲಿ, ಕಂಕಳು. Okay, arm hole line. Arm ಹೋಲಲ್ಲಿ ನಮಗೆ for ladies garments I am telling. Okay, for ladies ಗಾರ್ಮೆಂಟ್ಸಲ್ಲಿ ಇದನ್ನು ಆರ್ಮ್ ಹೋಲನ್ನು, ಕಂಕಳನ್ನು ನಾವು ಎರಡು ಶೇಪ್ಸ್ ಕಟ್ ಮಾಡ್ತೀವಿ. ಅದನ್ನು ಅದು ಯಾಕೆ ಏನು ಎಲ್ಲನೂ ಆಮೇಲೆ ಹೇಳ್ತೀನಿ ನಾನು. ಇಲ್ಲಿ I just draw a rough ಒಂದೇ ಒಂದು ಶೇಪ್ಸ್ನ ನಿಮ್ಮ ರೆಫರೆನ್ಸಿಗೆ ತೋರಿಸ್ತೀನಿ ಅಷ್ಟೇ. Okay, so this is called our arm hole shape. ಇದನ್ನು ಆರ್ಮ್ ಹೋಲ್ ಶೇಪ್, ಕಂಕ್ಳಿನ ಆಕಾರ, ಕಂಕಳಿನ ಶೇಪ್ ಅಂತ ಹೇಳ್ತೀವಿ ಇದನ್ನು. ಓಕೆನಾ? ಇದೇನಾಯಿತು, ಇದು ಗೊತ್ತಾಯ್ತಲ್ವಾ? ಇದನ್ನು ನಾವು ಆರ್ಮ್ ಹೋಲ್ ಲೈನ್, ಕಂಕಳಿನ ಲೈನ್ ಅಂತ ಹೇಳ್ತೀವಿ. Okay, so next neck shape ಎಲ್ಲ ಕೊಡ್ತೀವಲ್ವ, ಎಲ್ಲ ಅಪ್ಪರ್ ಬಾಡಿ ಗಾರ್ಮೆಂಟಲ್ಲೂ ನೆಕ್ ಶೇಪ್ ಇದ್ದೇ ಇರುತ್ತೆ ಅಲ್ವಾ? ಸೊ ನೆಕ್ ಶೇಪ್ ಯಾವ ಕಡೆ ಕೊಡ್ತೀವಿ ಹಾಗಾದರೆ? ಇಲ್ಲಿ ಮಾರ್ಕ್ ಮಾಡ್ತೀವಿ. ಓಕೆ, ಹೇಗೆ ಅದು ಅಂತ ಹೇಳಿದ್ರೆ it depends on ಯಾವ ಡ್ರೆಸ್ ಇರ್ಬೋದು, ಯಾವ ಪ್ಯಾಟ್ರನ್ ಇರ್ಬೋದು. ಈಗ ನೋಡ್ಬೋದಲ್ಲ ನೀವು, ವೆರೈಟಿ ಆಫ್ ನೆಕ್ ಡಿಸೈನ್ಸ್ ಇದೆ ಅಲ್ವಾ? So I teach you guys in the upcoming videos different types of neck ಡಿಸೈನ್ಸ್ನೇ ಒಂದು ಕ್ಲಾಸಲ್ಲಿ ನಾನು ಹೇಳ್ಕೊಡ್ತೀನಿ. Don't worry about that. Okay, ಡೀಟೇಲಾಗೆ ನೀಟಾಗಿ ಅರ್ಥ ಆಗೋಗೆ ಯಾವ್ಯಾವ ಚೆಸ್ಟ್ ಮೆಷರ್ಗೆ ಎಷ್ಟೆಷ್ಟು ಮಾರ್ಕ್ ಮಾಡಬೇಕು, ಯಾವ ಡಿಸೈನ್ನ ಹೇಗೆ ಮಾಡಬೇಕು ಅದನ್ನು ಕೂಡ ನೀಟಾಗಿ ಹೇಳ್ಕೊಡ್ತೀನಿ. ಓಕೆ, ಇಲ್ಲಿ ನಾನೇನೋ ಒಂದು ಮಾಡಿದೆ. ಸೊ I just draw ಆ ಒಂದು ನನ್ನ favourite neck design that we call it a sweetheart neck design ಅಂತ ಹೇಳ್ತೀವಿ. ಓ, ಸ್ವೀಟ್ ಹಾರ್ಟ್ ನೆಕ್ ಡಿಸೈನ್ ಬೇರೆ ಇದೆಯಾ ಅಂದ್ಕೊಳ್ತೀರಾ? Yes, this is called sweetheart neck shape ಅಂತ ಹೇಳಿ. ಓಕೆ, ಸೊ ಇಲ್ಲಿ ನಾವು ಮಾರ್ಕ್ ಮಾಡ್ತೀವಲ್ಲ, ಇದನ್ನು ನಾವು ನೆಕ್ ಶೇಪಿಗೋಸ್ಕರ ಮಾರ್ಕ್ ಮಾಡೋ ಲೈನ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ. ಓಕೆನಾ? ಸೊ ಫ್ರಂಟ್ ಆ್ಯಂಡ್ ಬ್ಯಾಕ್ ನಾವು ಬೇರೆ ಬೇರೆ ಮಾಡ್ತೀವಿ ಅಂದರೆ ಬೇರೆ ಬೇರೆ ನೆಕ್ ಡಿಸೈನ್ಸ್ ಮಾಡ್ತೀವಿ. ಓಕೆನಾ? I hope ಇದು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇನ್ನೊಂದು ಮೇನ್ ಏನಿರುತ್ತೆ ಅಂತ ಹೇಳಿದ್ರೆ ಶೋಲ್ಡರ್ ಸ್ಲೋಪ್ ಅಂತ ಇರುತ್ತೆ. ಶೋಲ್ಡರ್ ಸ್ಲೋಪ್ ಅಂತ ಹೇಳಿದ್ರೆ ಭುಜದ ಆಕಾರ ಅಂತ ಹೇಳ್ತೀವಿ. So every human being ಏನೇ ಎಲ್ಲರೂ ಏನು ಇದ್ದೀವಿ ನಾವು, ನಮ್ಮೆಲ್ಲರದ್ದು ಶೋಲ್ಡರು ಸ್ಟ್ರೇಟ್ ಇರಲ್ಲ. ಸೊ ಹೀಗೆ ಲಿಟಲ್ ಬಿಟ್ಸ್ ಸ್ವಲ್ಪ ಸ್ಲೋಪ್ ಇದ್ದೇ ಇರುತ್ತೆ. ಸೊ ಆ ಇದಕ್ಕೋಸ್ಕರ, ಅದನ್ನು ಮ್ಯಾಚ್ ಮಾಡೋಕ್ಕೋಸ್ಕರ ಎಲ್ಲ ಗಾರ್ಮೆಂಟಲ್ಲೂ ಎಲ್ಲ ಡ್ರೆಸ್ಸಲ್ಲೂ ನಾವು ಶೋಲ್ಡರ್ ಸ್ಲೋಪ್ನ ಮಾರ್ಕ್ ಮಾಡೇ ಮಾಡ್ತೀವಿ. ಅದು ಎಲ್ಲಿ ಮಾರ್ಕ್ ಮಾಡ್ತೀವಿ ಅಂತ ಹೇಳಿದ್ರೆ ಹೇಗಿರುತ್ತೆ ಹೇಳಿ ನೀವು ನೋಡಿದ್ದೀರಲ್ಲ, ನಮ್ಮ ನೆಕ್ ಶೇಪಿಂದ, ನೆಕ್ಕಿಂದ ನಮ್ಮ ಕೈಯ ತುದಿಯವರೆಗೂ ಬರುತ್ತಲ್ಲ, ಅಲ್ಲಿ ಹೇಗಿರುತ್ತೆ ಶೇಪು, ಹೀಗೆ ಸ್ಲ್ಯಾಂಟ್ ಆಗಿರುತ್ತೆ, ಹೌದಲ್ವಾ? ಸೊ ಅದನ್ನು ನಾವು ಹೇಗೆ ಮಾರ್ಕ್ ಮಾಡ್ತೀವಿ, ನೆಕ್ ಶೇಪ್ ಇಲ್ಲಿದೆ, ಅಲ್ಲಿಂದ ನಮ್ಮ ಕಂಕ್ಳು, ಕೈ ಕಂಕ್ಳು ಬರುತ್ತಲ್ಲ ಇಲ್ಲಿ, ಅಲ್ಲಿಗೆ ಸೊ ಸ್ಲ್ಯಾಂಟಾಗಿ ಹೀಗೆ ಮಾರ್ಕ್ ಮಾಡ್ತೀವಿ. This is called shoulder slope. ಇದನ್ನೇನು ಹೇಳ್ತೀವಿ, ಮೇಲ್ಗಡೆ ಮಾರ್ಕ್ ಮಾಡ್ತೀನಿ, ಇಲ್ಲಿ ಓವರ್ ರೈಟ್ ಆಗೋದು ಬೇಡ. ಇದು shoulder slope line. Okay, I think I didn't write this ಅಲ್ಲ. ಇದು ನಮ್ಮ neck shape, neck shape line. Okay, in case ಏನಾದರೂ ಓವರ್ ರೈಟ್ ಆದರೆ don't mind guys. Okay, I hope ಇದು ಅರ್ಥ ಆಗಿದೆ ಅಲ್ವಾ? ಸೊ ನಾನು ಇದನ್ನು ಬ್ರೀಫಾಗಿ ಒಂದ್ಸರಿ ಹೇಳ್ಬಿಡ್ಲಾ ಏನೇನು ಮಾರ್ಕ್ ಮಾಡಿದ್ದೀವಿ ಅಂಥೇಳಿ. ಸೊ ಇದು ಯಾವುದೇ ಥರ ಡ್ರೆಸ್ ನಾವು ಡ್ರಾಯಿಂಗ್ ಮಾಡ್ತಾ ಇದ್ದೀವಿ, Pattern drafting ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ beginner should know all the lines. ಅಂದರೆ ಡ್ರಾಫ್ಟ್ ಮಾಡಬೇಕಾದ್ರೆ ನಮಗೆ ಪ್ರತಿಯೊಂದು ಲೈನ್ಸ್ ಬಗ್ಗೆ ನಾಲೆಡ್ಜ್ ಇದ್ದರೆ ಮಾತ್ರ ನಾವು ನಮ್ಮ ಹತ್ರ ಇರೋ ಅಳತೆ ಅಥವಾ ಮೆಷರ್ಮೆಂಟ್ಸ್ ಅಂತ ಏನು ಹೇಳ್ತೀವಿ ಅದನ್ನು ನಮಗೆ ಮಾರ್ಕ್ ಮಾಡೋಕ್ಕೆ ಈಸಿ ಆಗ್ತದೆ. ಸೊ ಹಾಗಾಗಿ I am going to brief once again ಏನೇನು ಹೇಳಿದೆ ಅಂತ ಇನ್ನೊಂದ್ಸರಿ ನಾನು ವೈಂಡ್ ಹೇಳ್ತೀನಿ. ಫಸ್ಟ್ ಲೈನಲ್ಲಿ ಏನು ಬರುತ್ತೆ ನಾವು ಮಾರ್ಕ್ ಮಾಡ್ಕೋತೀವಲ್ಲ, that is called shoulder line. ಇಲ್ಲಿ ಮಾರ್ಕ್ ಆಗೋಗಿದೆ ಅದು ಶೋಲ್ಡರ್ ಲೈನ್. ಎರಡನೇ ಲೈನ್ ಶೋಲ್ಡರ್ ಅಂದರೆ ಭುಜ, ಭುಜದ ಲೈನ್. ಓಕೆ, ಭುಜ ಇದು. ಓಕೆ, ಇದು ಚೆಸ್ಟ್ ಲೈನ್ ಅಂದರೆ ಎದೆ ಸುತ್ತಳತೆ. ಓಕೆ, ಇದು ಎದೆ ಸುತ್ತಳತೆ ಏನು ಬರುತ್ತೆ ಅದನ್ನು ಮಾರ್ಕ್ ಮಾಡೋ ಲೈನ್ ಇಲ್ಲಿ. ಇದು ವೇಸ್ಟ್ ಲೈನ್, ಇದು ಸೊಂಟದ ಸುತ್ತಳತೆ. ಓಕೆ, ಸೊಂಟದ ಸುತ್ತಳತೆ ಏನು ಬಂದಿರುತ್ತೆ ಆ ಅಳತೆನ ನಾವು ಮಾರ್ಕ್ ಮಾಡೋದೆಲ್ಲಿ ಈ ಲೈನಲ್ಲಿ, third line. Okay, next one is seat line ಅಂದರೆ ಆಸನದ ಸುತ್ತಳತೆ, ಆಸನದ ಸುತ್ತಳತೆ. ಓಕೆ, ಕೊನೆಯಲ್ಲಿ ಬರೋದು ಇದೇನಿದು ಬಾಟಮ್ ಲೈನ್. ಬಾಟಮ್ ಲೈನ್, ಬಾಟಮ್ನಲ್ಲಿ ಎಷ್ಟು ಅಗಲ ಇಟ್ಕೋಬೇಕು, ಎಷ್ಟು ಮಾರ್ಕ್ ಮಾಡಬೇಕು ಅನ್ನೋದು ಕೊನೆ ಲಾಸ್ಟ್ ಲೈನಲ್ಲಿ ನಾವು ಮಾರ್ಕ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ is ಇದು ಇಲ್ಲಿ ಈ ಲೈನ್ ಇದೆಯಲ್ಲ, ಈ ಲೈನ್ ಇದು ಕಂಕಳಿನ ಲೈನ್ ಅಂದರೆ ಆರ್ಮ್ ಹೋಲ್ ಲೈನ್ ಅಂತ ಹೇಳ್ತೀವಿ. ಕಂಕಳಿನ ಅಳತೆ ಏನು ಮಾರ್ಕ್ ಮಾಡ್ತೀವಿ ಅದನ್ನು ನಾವು ಈ ಲೈನಲ್ಲಿ ಮಾರ್ಕ್ ಮಾಡ್ತೀವಿ. ಓಕೆ, ಆ ನಂತರ ಕತ್ತಿನ ಶೇಪ್ಸ್ ಕೊಡ್ತೀವಲ್ಲ ಅದು ಅಂದರೆ ನೆಕ್ ಶೇಪ್ ಕೊಡೋದು ಎಲ್ಲಿ ಅಂತ ಹೇಳಿದ್ರೆ ಈ ಲೈನಲ್ಲಿ.
ರೆಕ್ಟಾಂಗಲ್ ಶೇಪ್ ನಾನು ಮಾರ್ಕ್ ಮಾಡಿದ್ದೀನಲ್ಲ ಇಲ್ಲಿ. ಓಕೆ, ನಾನು ಸುಮ್ಮನೆ ಜಸ್ಟ್ ಒಂದು ನನ್ನ ಫೇವ್ರೆಟ್ ನೆಕ್ ಡಿಸೈನ್ ಅಂತ ಹೇಳಿದೆ ಅಲ್ಲ, ಅದನ್ನು ನಾನು ಮಾರ್ಕ್ ಮಾಡಿದ್ದೀನಿ. That is sweetheart neck shape ಇದು. ಓಕೆ, ಇದಾದಮೇಲೆ ಶೋಲ್ಡರ್ ಸ್ಲೋಪ್ ಅಂತೀವಿ. ಸ್ಲೋಪ್ ಆಗಿದೆ ಅಲ್ವಾ, ಸ್ಲ್ಯಾಂಟಾಗಿ line. So this is called shoulder slope line ಅಂಥೇಳಿ. ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ಪ್ಯಾಟರ್ನ್ ಡ್ರಾಫ್ಟಿಂಗಿಗೆ ಏನೇನು ನಾಲೆಡ್ಜ್ ಬೇಕು ಅಂದರೆ ಯಾವ ಲೈನು ಎಷ್ಟು ಮಾರ್ಕ್ ಮಾಡಬೇಕು, ಎಲ್ಲೆಲ್ಲಿ ಮಾರ್ಕ್ ಬರುತ್ತೆ, ಯಾವ್ಯಾವ ಮೆಷರ್ಮೆಂಟ್ಸ್ದು ಎಲ್ಲೆಲ್ಲಿ ಮಾರ್ಕ್ ಮಾಡಬೇಕು ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ. I hope ಎಲ್ಲರಿಗೂ ಇದು ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ನೋಡಿ ಚೆನ್ನಾಗೇ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. Okay, thank you for all your support, friends. Thank you.